ದಿನೇ ದಿನೇ ವಕ್ಫ್ ಭೂಮಿ ವಿವಾದಗಳು ರಾಜಕೀಯ ತಿರುವು ಪಡೆದಿದ್ದು, ಈ ಹಿನ್ನೆಲೆ ಬಿಜೆಪಿ ರಾಜ್ಯಾಧ್ಯಕ್ಷರ ಸೂಚನೆಯಂತೆ ಚಿಕ್ಕಮಗಳೂರು ಬಿಜೆಪಿ ವತಿಯಿಂದ ವಕ್ಫ್ ವಿರುದ್ಧ ಅಹೋರಾತ್ರಿ ಧರಣಿ ಕೈಗೊಂಡಿದ್ದು, ಬಿಜೆಪಿಯ ಪರಿಷತ್ ಉಪಸಭಾಪತಿಯಾದ ಎಂಕೆ ಪ್ರಾಣೇಶ್, ಪರಿಷತ್ ಸದಸ್ಯರಾದ ಸಿಟಿ ರವಿ, ಶೃಂಗೇರಿ ಮಾಜಿ ಶಾಸಕರಾದ ಡಿಎನ್ ಜೀವರಾಜ್ ಸೇರಿ ಬಿಜೆಪಿ ಎಲ್ಲಾ ಮುಖಂಡರು, ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಧರಣಿಯಲ್ಲಿ ಪಾಲ್ಗೊಂಡು ವಕ್ಫ್ನ ಸರ್ವಾಧಿಕಾರಿ ನೀತಿಯನ್ನ ಸರ್ಕಾರ ವಜಾಗೊಳಿಸಿ ಸಮಾನ ಕಾನೂನು ಜಾರಿಗೊಳಿಸುವಂತೆ ಒತ್ತಾಯಿಸಿದರು.
ಒಂದು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲರ ಮೇಲೆ ಕೂಡ ಇದೆ. ಅದನ್ನ ನಾವು ಪ್ರಾಮಾಣಿಕವಾಗಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದು ನಾವೇನನ್ನ ಮಾಡಬೇಕು, ಜನಸಾಮಾನ್ಯರಿಗೆ ಅನ್ಯಾಯ ಆದಾಗ, ರೈತರುಗಳಿಗೆ ಅನ್ಯಾಯ ಆದಾಗ, ಸಾರ್ವಜನಿಕರಿಗೆ ಅನ್ಯಾಯ ಆದಾಗ ಇದನ್ನ ಪ್ರತಿಭಟಿಸಿ ಸರ್ಕಾರವನ್ನ ಎಚ್ಚರಿಸಿ ಸರ್ಕಾರವನ್ನ ಸರಿದಾರಿಗೆ ಪ್ರಯತ್ನವನ್ನ ತರುವಂತ ತರುವಂತಹ ಪ್ರಯತ್ನ ಮಾಡುವ ಜವಾಬ್ದಾರಿ ಭಾರತೀಯ ಜನತಾ ಪಕ್ಷದ ಮೇಲಿದೆ. ಬಂಧುಗಳೇ, ಇದು ರಾಜಕಾರಣ ಅಲ್ಲ. ಏನ್ ಹೇಳ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದವರು, ರಾಜಕಾರಣಕ್ಕೋಸ್ಕರ ಈ ತರದ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಆಡಳಿತ ಪಕ್ಷದವರ ಒಂದು ನಿರಂತರವಾದಂತಹ ಒಂದು ಕೂಗು. ನೀವು ಸರಿದಾರಿಯಲ್ಲಿ ನಡೆದಾಗ ನಾವು ಯಾತಕ್ಕೋಸ್ಕರ ಹೋರಾಟವನ್ನ ಮಾಡ್ಬೇಕಾಗುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ಮ ಜವಾಬ್ದಾರಿ ಏನಿದೆ ಅಂತ ಹೇಳಿದ್ರೆ, ರೈತರುಗಳಿಗೆ ಆಗ್ತಿರುವ ಅನ್ಯಾಯವನ್ನ ಸರಿಪಡಿಸಿ ಅವನ ಬದುಕನ್ನ ಹಸನ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ನಿಮ್ಮ ಮೇಲಿದ್ದಂತ ಜವಾಬ್ದಾರಿ ನೀವು ಆ ಜವಾಬ್ದಾರಿಯನ್ನ ಮರ್ತಿದ್ದೀರಿ, ಅವ್ರನ್ನ ಬೀದಿಗೆ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಆಗ ನಾವು ಕಣ್ಮುಚ್ಕೊಂಡ್ ಕೂರ್ಬೇಕೆ? ಕಣ್ಮುಚ್ಕೊಂಡ್ ಕೂರ್ಬೇಕೆ? ಇದು ಭಾರತೀಯ ಜನತಾ ಪಕ್ಷದ ರಾಜಕಾರಣಕ್ಕೋಸ್ಕರ ಹೋರಾಟನ? ಇದು ರೈತರ ಬದುಕಿಗೋಸ್ಕರ ಹೋರಾಟ.
ಟರ್ಕಿನಲ್ಲಿಲ್ಲ ವಕ್ಫ್ ಬೋರ್ಡು, ಇರಾನ್ನಲ್ಲಿಲ್ಲ ವಕ್ಫ್ ಬೋರ್ಡು, ಸೌದಿ ಅರೇಬಿಯಾದಲ್ಲಿಲ್ಲ ವಕ್ಫ್ ಬೋರ್ಡು, ಈ ಇಸ್ಲಾಂ ರಾಷ್ಟ್ರಗಳಲ್ಲೇ ಇಲ್ಲ ವಕ್ಫ್ ಬೋರ್ಡು. ಭಾರತದಲ್ಲಿ ಈ ಪ್ರಮಾಣದ ಪರಮಾಧಿಕಾರ, ಸಂವಿಧಾನ ವಿರೋಧಿಯಾಗಿರೋ ಪರಮಾಧಿಕಾರ ಯಾತಕ್ಕೆ ಕೊಟ್ಟಿದ್ದು ಅಂದ್ರೆ, ಇಡಿಯಾಗಿ ಬಂದು ಓಟ್ ಹಾಕ್ತಾರೆ. ಆ ಓಟಿನ ಆಸೆಗೆ ದೇಶವನ್ನು ಹಾಳು ಮಾಡಕ್ ಕೊಟ್ಟಿದೆಯಲ್ಲ ಈ ಕಾಂಗ್ರೆಸ್ ನೀತಿ. ರೈತರ ಜಮೀನು ಮಾತ್ರ ಅಂತ ಅನ್ಕೋಬೇಡಿ, ಸಂಕೇತ ಇಡೀ ದೇಶವನ್ನೇ ಹಾಳು ಮಾಡಕ್ ಕೊಟ್ಟಿದೆ. ಈ ನೀತಿಯ ವಿರುದ್ಧ ನಮ್ಮ ಹೋರಾಟ, ಅದಕ್ಕೆ ಕಾಯ್ದೆ ರದ್ದಾಗಬೇಕು. ಹಾಗಂತ ನಮಗೆ ಮಸೀದಿ ಕಿತ್ಕೊಳ್ಳುವ ಅವಶ್ಯಕತೆ ಇಲ್ಲ. ಈಗಲೂ ಜಗತ್ತಿನಲ್ಲಿ ದೇವನೊಬ್ಬ ನಾಮ ಹಲವು ಅನ್ನುವಂತ ತತ್ವದ ಮೇಲೆ ನಂಬಿಕೆ ಇಟ್ಟಿರುವಂತ ಭೂಮಿ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ ರೀ, ಇನ್ನೆಲ್ಲೂ ಹೇಳಿಲ್ಲ.
ಈ ಸಭೆ ಇವತ್ತು ವಕ್ಫಿನ ವಿರುದ್ಧ ಹೋರಾಟ ನಡೆದಿದೆ ಅಂತ ಹೇಳಂದ್ರೆ ಇದು ಇಲ್ಲಿಗೆ ನಡೆಯುವಂತಹದ್ದು ಮುಕ್ತಾಯದ ಸಭೆ ಅಂತ ಅನ್ಕೊಂಬೇಡಿ. ಈ ಮುಕ್ತಾಯ ಆಗಬೇಕು ಅಂತಂದ್ರೆ ಈ ದೇಶದ ನಮ್ಮ ಸಾಮರ್ಥ್ಯವಂತ ಪ್ರಧಾನಿ, ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಒಂದೇ ಒಂದು ಕಾನೂನನ್ನ ಜಾರಿ ಮಾಡಬೇಕಿದೆ. ಅದು ಏಕರೂಪ ನಾಗರಿಕ ಸಂಹಿತೆ. ಪ್ರತಿಯೊಬ್ಬ ಪ್ರಜೆಗೂ ಒಂದೇ ಕಾನೂನು ಅಂತ ಜಾರಿ ಆಗಲಿ. ಆ ಕಾನೂನು ಜಾರಿ ಆದ ಕೂಡಲೇ ಈ ವಕ್ಫು ಇರಲ್ಲ, ಇನ್ನೊಂದು ಇರಲ್ಲ, ಯಾವ್ದು ಇರಲ್ಲ.
ನಾವು ನಮ್ಮ ಶಾಸಕರುಗಳು, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಸಿ ಟಿ ರವಿ ಅವರು ತಂದಿರತಕ್ಕಂತ ಅನುದಾನದಲ್ಲಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಕೆಲಸ ಆಗ್ತಾ ಇದೆ. ಆ ಕೆಲಸಕ್ಕೆ ಆ ತಂದಿರುವಂತ ಹಣಕ್ಕೆ ಮತ್ತೆ ಗುದ್ಲಿ ಪೂಜೆ ಮಾಡುವಂತದ್ದು, ಮತ್ತೆ ಟೇಪ್ ಕಟ್ ಮಾಡುವಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ? ನಾಚಿಕೆ ಆಗಲ್ವಾ ಈ ಸರ್ಕಾರಕ್ಕೆ, ಇಲ್ಲಿನ ಶಾಸಕರಿಗೆ, ಇಲ್ಲಿ ಉಪ- ಉಸ್ತುವಾರಿ ಮಂತ್ರಿಗಳಿಗೆ? ಈಗ ಲ್ಯಾಂಡ್ ಜಿಹಾದ್ಗೆ ಇಳಿದಿದ್ರಿ ನೀವು. ಹಿಂದೂಗಳ ಮೇಲೆ ಆಕ್ರಮಣಕಾರಿ ನಿಮ್ಮ ಸರ್ಕಾರದಲ್ಲಿ ಎಷ್ಟು ಮಾಡಬೇಕು ಎಲ್ಲತ್ತೂ ಮಾಡೇ ಆಯ್ತು. ಈಗ ರೈತರ ಪಹಣಿ ಮೇಲೆ ನಿಮ್ಮ ಕಣ್ಣು ಬಿದ್ದಿದೆ, ಹಿಂದೂಗಳ ದೇವಸ್ಥಾನಗಳ ಮೇಲೆ ನಿಮ್ಮ ಕಣ್ಣು ಬಿದ್ದಿದೆ ಇವತ್ತು. ಅಂದ್ರೆ ನಿಮ್ಮ ಓಟನ್ನ ಬಲಪಡಿಸ್ಕೊಳ್ಳಿಕ್ಕೆ, ಅಲ್ಪಸಂಖ್ಯಾತರ ಓಲೈಕೆ ಮಾಡ್ಲಿಕ್ಕೆ ಇವತ್ತು ಹಿಂದೂ ದೇವಸ್ಥಾನಗಳ ಮೇಲೆ, ಮುಜರಾಯಿ ದೇವಸ್ಥಾನಗಳ ಮೇಲೆ, ಬಡ ರೈತರ ಜಮೀನಿನ ಮೇಲೆ ಇವತ್ತು ನೀವು ಕಣ್ಣು ಹಾಕಿದಿರಿ. ಲ್ಯಾಂಡ್ ಜಿಹಾದ್ ಇವತ್ತು, ಲ್ಯಾಂಡ್ ಜಿಹಾದ್ಗೆ ಇವತ್ತು ನೀವು ಕೈ ಹಾಕಿದಿರಿ. ನೀವು ನಿಮಗೆ ಈ ಶಾಪ ತಟ್ಟೋದೇ ಬಿಡೋದಿಲ್ಲ. ಹಿಂದೂ ದೇವಸ್ಥಾನಕ್ಕೆ ನೀವು ಕೈ ಹಾಕಿದಿರಿ, ಈ ಶಾಪ ನಿಮಗೆ ತಟ್ಟದ್ರೆ ಬಿಡೋದಿಲ್ಲ. ಅದರ ಪರಿಣಾಮವಾಗಿ ನಿಮ್ಮ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ನಿಮ್ಮ ಮೇಲೆ ಇವತ್ತು ಎನ್ಕ್ವೈರಿ ನಡೀತಾ ಇದೆ. ನೀವು ರಾಜೀನಾಮೆ ಕೊಡುವಂತ ಕಾಲ ದೂರ ಇಲ್ಲ. ಮುಖ್ಯಮಂತ್ರಿ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಡುವಂತ ಕಾಲ ಹತ್ರ ಬರುತ್ತೆ. ಇದಕ್ಕೂ ನೀವು ನಮ್ಮ ಹಿಂದೂಗಳ ನಿಮ್ಮ ಹಿಂದೂಗಳ ದೇವಸ್ಥಾನಕ್ಕೆ ನೀವು ಕೈ ಹಾಕಿದಿಲ್ಲ ಇವತ್ತು, ಅದರ ಪರಿಣಾಮವನ್ನು ನೀವು ಅನುಭವಿಸ್ತೀರಿ ಇವತ್ತು.